ಹಾಯ್, ಹಲೋ, ನಮಸ್ಕಾರ, ಶುಭೋದಯ ಅಭಿಮಾನಿಗಳೇ, ಹೆಂಗಿದ್ದೀರಾ ಎಲ್ಲರೂ? ನಮ್ಮ ಸಲುವಾಗಿ ಬಹಳ ಸ್ಪೆಷಲ್ ಡೇ ಅದ, ಇಂಟರ್ನ್ಯಾಷನಲ್ ಯೋಗ ಡೇ. ಮತ್ತು ಇವತ್ತಿನ ದಿನ ಒಳಗೆ ನಾ ಏನೇನು ನಂದು ಲಾಗ್ ಒಳಗೆ ಏನೇನು ನಡೀತದಲ್ಲ ತೋರಿಸ್ತೀನಿ ನಿಮ್ಗೆ. ಮತ್ತು ಯಾರ್ಯಾರು ಬರ್ತಾರ, ಮತ್ತೇನೇನಾಗ್ತದ, ನಾವೆಲ್ಲಿ ಹೋಗ್ತೀವಿ ಅದು ನೋಡ್ರಿ ಅಂತೆ. ಕುಂದಾನಗರಿ ಬೆಳಗಾವಿಯಲ್ಲಿ ನನ್ನ ಲಾಗಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಬನ್ನಿ SANGALI'S ENTERTAINMENT YouTube ಚಾನೆಲ್ಗೆ.
ಹಾಂ, ಆಫೀಸ್.
ಯೋಗ ಡೇ ಹೊಂಟೇನಿ.
ಯೋಗ ಡೇ ಸಲುವಾಗಿ ರೆಡಿ ಆಗ್ತಾ ಇದ್ದಾರೆ ಇಬ್ಬರು. ಶಾಂಭವಿ ಇಲ್ಲಿ ಇರ್ತಾ ಇದ್ದಾಳೆ, ಅಪ್ಪು ಹೋಗ್ತಾ ಇದ್ದಾನೆ. ಏನೇನು ಸಾಮಾನು ಕೊಟ್ಟಾಳ ಅವ್ನ ಕಡೆ ಅಲ್ಲಿ ಕಾಲೇಜ್ ಹೋಗಿ ಕೊಡಾಕ. ಅಪ್ಪು ಸ್ಕೂಟಿ ತೊಗೊಂಡು ಹೋಗುವ ಅಂತ ಈಗ.
ಅಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ.
ಓಕೆ, ಹೇಳಿ ಅಂತ ತಗೋರಿ ಎಲ್ಲರಿಗೂ. ಟೈಮ್ ಆಗೈತೆ ನಿಮ್ಗೆ, ಈಗ ಹೋಗಿ ಬರೋರಿ. ರೆಡಿಯಾಗಿ ಹೋಗುವ ಖುಷಿನೂ ಬೇರೆ ಇರ್ತೈತೆ ನೋಡ್ರಿ. ಎಲ್ಲ ಯಾವುದೂ ಆದರೂ ನಮ್ದು ಬಿಡೋಕ್ಕಾಗಲ್ಲ, ಎಲ್ಲ ಮಾಡಬೇಕಾಗ್ತದೆ. ಅದು ಅದು
ಅದೇ ಗೊತ್ತಿಲ್ಲ, ಮ್ಯಾಗಿನ ಲೈಟ್ ನೋಡ್ಕೊಂಬರ್ಬೇಕಲ್ಲ ಅಪ್ಪನ.
ಹಾಂ, ಇದು ಎಷ್ಟೊಂದು ಕಲರ್ಸ್ ಅದಾವ. ಇದೊಂದು ಬೇರೆ ಟೈಪ್ ಇದೆ. ಭಾಳ ಹಿಂಗೆ ಒಂಥರ ಎರಡು ಎರಡು ಗಿಡ ಹಾಕಿದ್ವಿ ನಾವು ಇದ್ರೊಳಗೆ, ತುಂಬ ಕಾಣಿಸ್ಲಿ ಅಂತ. ಮತ್ತು ಎಷ್ಟು ದೊಡ್ಡದಾಗ್ಬಿಟ್ಟು ನೋಡಿ. ಚಿನ್ನು ಹೆಂಗೆ ಕೊಡ್ತಾ ಇದ್ದಾರೆ ನೋಡಿ, ಹೆಂಗೆ ಮಾಡ್ತಾ ಇದ್ದಾರೆ ನೋಡಿ ಕೈ. ದಾಸವಾಳ, ಕೆಂಪು ದಾಸವಾಳ, ಕೆಂಪು ಕಲರ್ ದಾಸವಾಳ ಆಗ್ತಾ ಇದಾವೆ ಭಾಳ ನಮ್ಮ ಕಡೆ. ಭಾಳ ಚಂದ ಆಗ್ತಾವೆ ಇವು. ನಮ್ಗೆ ಬೇಕಾಗಿತ್ತಿದೆ. ಭಾಳಷ್ಟು ಹೂವು ಆಗೋ ಥರ ಕೊಡ್ರಿ ಅಂತಲೇ ಅವರು ಕೊಟ್ಟಿದ್ದಾರೆ. ಮತ್ತು ದೊಡ್ಡದು ಆಗ್ತಾ ಆಗ್ತಾಯಿದೆ ಗಿಡ. ಭಾಳ ದೊಡ್ಡದಾಯ್ತಂದ್ರೆ ಭಾಳ ಹೂವು ಆಗ್ಬೋದು ಅನಿಸ್ತಾ ಇದೆ ನಂಗೆ. ಮತ್ತೆ ಬಂದ್ರು ನೋಡಿ ಚಿನ್ನು ಈ ಕಡೆ ನೀರು ತೊಗೊಳಕಂತ, ಮತ್ತೆ ಬಾ ಬಾಟಲ್ ತುಂಬ್ಕೊಳಕಂತ ಮತ್ತೆ ಬಂದ. ನಾ ಅಲ್ಲಿ ಹುಡ್ಕಾಡ್ತಾ ಇದ್ದೀನಿ ಎಲ್ಲದಾರಂತ. ಜಿಮ್ಮಿಗೆ ಹೋಗಿ ಜಿಮ್ಮಿಗೆ ಮುಗಿಸ್ಕೊಂಡು ಯೋಗ ಮುಗಿಸ್ಕೊಂಡು ಮಳೆ ಚಾಲೂ ಆಯ್ತು ನೋಡಿ ಸಣ್ಣಂಗೆ. ಹೋಗ್ತಾ ಯಾರಾದ್ರೂ ನೋಡಿ ಚಿನ್ನು, ಮಳೆ ಸಣ್ಣಂಗೆ ಬರ್ತಾ ಇದೆ. ಬಾಯ್. ಅಪ್ಪು ಮತ್ತು ಚಿನ್ನು ಎಲ್ಲರೂ ಹೋಗಿದ್ದಾರೆ. ಮತ್ತು ನೀವು ಎಲ್ಲರೂ ಯೋಗ ಮಾಡ್ತೀರಲ್ಲ? ಗಂಟೆ ಆಯಿತು. ಶಾಂಭವಿದು ಎಕ್ಸಾಮ್ ಸ್ಟಡಿ ಮಾಡ್ಕೊ ರೆಡಿ ಮಾಡ್ಕೋತಾ ಇದ್ದಾಳೆ. ಸುರೇಖಮ್ಮ ಎಲ್ಲ ತೊಳೆದಿದ್ದ ಬಟ್ಟೆ ಎಲ್ಲಿ ತಂದಿಟ್ಟ ನೋಡಿ. ಸ್ನಾನ ಮುಗಿಸ್ಕೊಂಡೆ. ಇವತ್ತು ಜಿಮ್ಮಿಗೆ ರಜೆ ಇದೆ ನಂಗೆ. ಅದಕ್ಕೆ ಆಮೇಲೆ ಆಯ್ತಂದ್ರೆ ಸ್ವಲ್ಪ ಟಿ ವಿ ಹಚ್ಕೊಂಡು ನಂದೇನು ವರ್ಕೌಟ್ ಮಾಡೋದಿದೆ ಎಲ್ಲ ಮನೆ ಒಳಗೆ ಮಾಡ್ತೀನಿ, ಅವ್ರು ಕಲಿಸಿದ್ದ. ಈಗ ಸ್ಪೆಷಲ್ ನಮ್ಮ ಮನೆ ಒಳಗೆ ದೋಸೆ ತಿಂಡಿ ಅದ.
ಚಟ್ನಿ ಮಾಡ್ಕೋತೀನಿ. ಮತ್ತು ನಿಮಗೆಲ್ಲರಿಗೂ ದೋಸೆ ಇಷ್ಟ ಆಗ್ತದೆ? ಇಷ್ಟ ಆಗಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿರಿ, ಯಾರ್ಯಾರು ದೋಸೆ ಇಷ್ಟ ಆಗ್ತದೆ ಅಂತ. ಮತ್ತು ಪಕ್ಷಿಗಳಿಗೆ ನಾನು ಊಟ ಕೊಡಬೇಕು, ಅವರೆಲ್ಲ ಚಿವ್ ಚಿವ್ ಮಾಡಿ ಕರಿತಾ ಇದ್ದಾರೆ, ಅವ್ರಿಗೂ ಊಟ ಕೊಡ್ತೀನಿ. ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್ ಆಗೈತೆ ನಮ್ದು. ಬೆಳಿಗ್ಗೆ ಬೆಳಿಗ್ಗೆ ಇಬ್ಬರದು. ಸುರೇಖನು ಬಂದ ನೋಡಿ, ಕೊಬ್ಬರಿ ಚಟ್ನಿ ಮಾಡಕ್ಕೆ ತಯಾರು ಮಾಡ್ಕೊಂಡಾಳು. ಶ್ರಮ ತಗೊಂಬ ಇಡೋನು. ಏನಾಯ್ತು? ಆಯ್ತಾ?
ಹ್ಮ್.
ಇವಾಗ ಮಳೆ ಬರ್ತಾಯ್ತಾ?
ಈಗ ಬರಾತೈತಿ ಸ್ವಲ್ಪ.
ಓಕೆ ಓಕೆ, ಇನ್ನೂ ಅಪ್ಪ ಬಂದಿಲ್ಲ.
ಹಾ.
ಬೆಳಿಗ್ಗೆ ಆರತಿ ಸೆಟ್ ಕಟ್ಟಿ ಕೊಟ್ಟು ಕಳ್ಸಿದ್ದೀನಿ, ಮತ್ತು ಅಲ್ಲಿ ಟೈಮ್ ಆಯ್ತು ಹೋಗಾಕ, ಮತ್ತು ವಾಪಸ್ ತೊಗೊಂಬಂದಿದ್ದಾರೆ. ಒಂದು ನಾನು ಸ್ಕೂಲಿಗೆ ಅಲ್ಲಿ ಅವ್ರ ಸಮಗಳು ಅಲ್ಲಿ ಇದ್ರು ಕೊಟ್ಟು ಬಿಡೋಣ ಅಂತ ಇದ್ದೀನಿ. ನೋಡೋಣ ಏನೇನಾಗ್ತದೆ. ಈಗ ಸದ್ಯ ದೇವ್ರ ಮನೆಗೆ ಇಟ್ಬಿಡೋಣ. ನನ್ನ ತಂಗಿ ಚರ್ಚೆ ಚಾಲು ಆತು ನೋಡಿ ಬಂದ ತಕ್ಷಣ. ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ ಚಾಲು ಆಗೈತೆ ಅಪ್ಪಂದ. ಭಾಳ ದಿನ ನಂತರ ನಮ್ಮ ಮನೆಯೊಳಗೆ ದೋಸೆ ದೋಸೆ ಮತ್ತು ಚಿಕನ್ ಭಾಳ ಇಷ್ಟ ಆಗ್ತೈತೆ ಅವಂಗೆ. ಚಿನ್ನೂ ಬಂದು ಬಿಟ್ರಿ ನೋಡಿ. ಶಾಂಭವಿ ಇದು ಏನು ಏನು ಬೇಡತ್ತ ಕತ್ರಿ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಟ್ಯಾಬ್ಲೆಟ್. ನೀನು ತಿಂಡಿ ಆತ? ಎಷ್ಟು ತಿಂದಿನಿ? ಕೂರಿಸ್ತೀನಿ ಅಂತ ನೋಡಿ. ಈಗ ಡಬಾ ಕಟ್ಟಾಕ ದೋಸೆ ರೆಡಿ ಮಾಡ್ತಾ ಇದ್ದೀನಿ ಮೆತ್ತಗ. ಅಲ್ಲಿ ಶಾಂಭವಿ ಮತ್ತು ಚಿನ್ನು ಹೊಂಟಾರ. ಆಯ್ತಾ ರೀ? ಅಪ್ಪುಗ ಮೆತ್ತಗೆ ದೋಸೆ ಇಷ್ಟ ಆಗ್ತೈತೆ, ಕಡನ್ ದೋಸೆ ಇಷ್ಟ ಆಗಲ್ಲ ಅವಂಗ. ಅದಕ್ಕೆ ಮೆತ್ತಗೆ ಮಾಡ್ತಾ ಇದ್ದೀನಿ. ನೋಡಿದ್ರೆ ಹೆಂಗೆ ಓಡ್ಯಾಡು ಓಡ್ಯಾಡು ಓಡ್ಯಾಡಿ ಓಡ್ಯಾಡಿ ಕೆಲಸ ಮಾಡೋದಿರ್ತದೆ. ಇದೇ ಸೇಮ್ ನನಗೂ ಹಿಂಗಾಗ್ತದೆ. ಇವತ್ತು ರಜೆ ಇದೆ ಅನ್ನತ್ಲೆ ಏನು ಅನಿಸ್ವಾತು. ಶಾಂತ. ಯಾವ ರಜೆ ನಂದು?
ಯಾರ್ದು ಅಂದ್ರೆ
ಎಷ್ಟು ಅಂದ್ರೆ ಅಂತಂದ್ರೆ ಏನು ಹೇಳಿ ಹೇಳ.
ಜಿಮ್ಮದ.
ಹಾಂ, ದೋಸೆ ಮಾಡಕ್ಕೆ ಬಂದು ಓಡಾಡ್ಸಾತಾರ ನೋಡಿ ಇಲ್ಲಿ. ಚಾವಿ ಕೊಡು, ಅದು ಕೊಡು, ಇದು ಕೊಡು ಅಂತ ಹೇಳಿ ಮನುಷ್ಯ ಇವ್ರ ಕೈಯಾಗ ಮನುಷ್ಯ ಒಂದು ನಾಲ್ಕು ಮನುಷ್ಯ ಇದ್ರು ಸಾಕಾಗಲ್ಲ ಇವ್ರಿಗೆ. ಇಲ್ಲಿ ನೋಡಿ, ಅಪ್ಪು ಸಲುವಾಗಿ ಮೆತ್ತಗೆ ದೋಸೆ ಮಾಡ್ತಾ ಇದ್ದೆ. ಮೆತ್ತಗೆ ದೋಸೆ ಆಯ್ತು ನೋಡಿ, ಹಿಂಗಿರ್ತದ ನೋಡಿ. ನಾ ಇನ್ನೊಂದು ಮಾಡ್ತೇನೆ, ಆಮೇಲೆ ನೀ ಮಾಡಂತೆ. ನೀ ಹೆಂಗೆ ಮಾಡಿ ಇಲ್ಲಿದು ಅಪ್ಪುಗ ಐತಿ ಈಗ, ಅಪ್ಪು ಡಬಾ ಸಲುವಾಗಿ.
ನಾ ಇದೊಂದ್ ಸಲ ಹಾಕ್ತೇನ್ರಿ. ಅಂದ್ರ ಮೊದಲ ಹೇಳ್ತತಿಲ್ಲ ನೋಡೋಣ್ರಿ ನನಗ.
ಅದ ಅದ ಅಂದ್ರೆ ಇದು ಒಂದು ಅಪ್ಪುಗೆ ಮಾಡಿಕೊಡು, ಆಮೇಲೆ ನೀ ಮಾಡು.
ನಂಗ ದಾಶ್ ಹೇಳ್ತಾವಲ್ಲ ಗೊತ್ತಾವ.
ಇಲ್ಲಿ ಹೇಳ್ತಾ ತಗೋ ನೋಡಂತೆ. ನಾನು ತವೇ ನೋಡಿ ಅಂದ್ರೆ ನಿಂಗೆ ಗೊತ್ತಾಗ್ತೈತೆ. ಏನ್ರಿ ಮೇಡಮ್ ರೀ ತವೇರಿ ಅಂತೀನಿ. ಹಂಗೆ ತವೆ ಇಟ್ಟೇನ ಇದು.
ಫೋನ್ ಮಾಡಿದ್ಲ ಈಗ ಮತ್ತೆ? ಆಯ್ತಾಯ್ತು ತಗೋನು. ಅಪ್ಪು ರೆಡಿ ಆಯ್ತಾ?
ಹಾಂ
ಸಂಬಂಧ ಏನು ಬಿಟ್ಟು ಹೋಗ್ಯಾ ತಗೊಂಡಿ ಅದ?
ಹಾಂ.
ಈಗ ಸಾಯಂಕಾಲ ನೀವು ಸೋಮವಾರ ಫೋನ್ ಮಾಡು ಬರುವಾಗ.
ನಂಗೆ ಸ್ವಲ್ಪ ಲೇಟ್ ಆಗ್ಬೋದು ಅಂತ.
ಹೌದು, ಲೇಟ್ ಆಗ್ಬೋದಾ? ಯಾಕೆ?
ಸ್ವಲ್ಪ ಕೆಲಸ ಆಯ್ತು.
ತಗೋ ನೀ ಇನ್ನೂ ಸ್ವಲ್ಪ ದೋಸೆ ಅಲ್ಲಿ ಒಂದು ಇಟ್ಟು ಒಂದು ಏನು ತವೆ ಒಳಗೆ ತಿನ್ನು. ಅಲ್ಲಿ ಮನ್ಯಾಗ ಇದ ಅದ ಅನ್ಕೋತ್ಕೊಡ್ಬೇಡ, ಮನ್ಯಾಗಿನ ಬೇರೆ ಆಗ್ತೈತಿ. ಗ್ಯಾಸ್ ಬಂದ್ ಮಾಡಿ ಕಡಂಗ ದೋಸೆ ಒಂದು ಕೊಡತ್ತೀರಿ ಈಗ ನೋಡೋಣ ಇಷ್ಟ ಆಗ್ತೈತಿ ಇಲ್ಲ. ಸುರೇಖಾ, ನಾ ಮಾಡಿದ ದೋಸೆ ಹೆಂಗೆ ಅನ್ಸ್ತೀನಿ? ಚಲೋ ಅನ್ಸ್ತು. ಚಟ್ನಿ ಚಟ್ನಿ ಇನ್ನೂ ಸ್ವಲ್ಪ ತಗೋ.
ಚಲೋ ಅನ್ಸುತ್ತೆ, ಚಟ್ನಿನೂ ಚೆನ್ನಾಗಿದೆ.
ಇದು ಚಟ್ನಿ ನನಗೆ ನನ್ನ ಫ್ರೆಂಡ್ ಕಲ್ಸ್ಯಾರ. ನಾವು ನಿಪ್ಪಾಣಿ ಒಳಗಿದ್ವಲ್ಲ ಅವಾಗ ಅವ್ರ ನಮ್ಮ ಎದುರುಗಡೆ ಇದ್ರೆ ಹೆಗಡೆ ಅಂತ ಹೇಳಿ ಅವ್ರು ನಂಗೆ ಕಲ್ಸ್ಯಾರ. ಇದು ಅವ್ರು ಚಟ್ನಿ ಮಾಡಿದಾಗ ನನಗೆ ಅವ್ರ ನೆನ್ಪು ಬರ್ತೈತೆ.
ಇದು ಹಿಟ್ಟಿಟ್ಟನ ಕೊಬ್ಬರಿ ಹಾಕೋದು, ಮತ್ತು ಹೊಳ್ಳಿ ಕಡ್ಲೆಬೇಳೆ ಹಾಕೋದು.
ಹಾಂ ಹಾಂ ಹಾಂ, ಕಡ್ಲಿ ಬೇಳೆ ಇದೆ. ಅದ ಅದ ಅದು ಟೇಸ್ಟೇ ಬೇರೆ ಇದೆ.
ಚಲೋ ಇದೆ. ಹಾಂ.
ಎಷ್ಟು ಅಲ್ಲೇ ಇರೋದು.
ಬೇಕಾಗಿತ್ತು ಅಪ್ಪುಗ. ಮಳೆ ಇದ್ರು ಎಲ್ಲ ಇದ್ರು ಆಫೀಸ್ಗೆ ಹೋಗ ಕೆಲ್ಸಕ್ಕೆ ಹೋಗಬೇಕಾಗ್ತದೆ. ಅವನೊಂದು ಜವಾಬ್ದಾರಿಗಳ ಹಿಂಗಿರ್ತದೆ. ಪಾಪ ತಿಂಡಿ ಮಾಡ್ದೆ ಹೊಟ್ಟೆ ತುಂಬ ಚಲೋ ಆಯ್ತು. ಓಕೆ ಬಾಯ್. ತೊಗೊಂಡಿಯಲ್ಲ ಎಲ್ಲ? ನಾನು ತಿಂಡಿ ಮಾಡಕ್ಕೆ ಕೊಡ್ತಾ ಇದ್ದೀನಿ ಈಗ. ನೋಡಿ ಎಷ್ಟೊಂದು ದೋಸೆಗಳು ತೊಗೊಂಡಿದ್ದೀನಿ ಇಲ್ಲಿ ತಿನ್ನಾಕ. ಚಿನ್ನೂ ಯಾವಾಗ ಬರ್ತಾರ ಗೊತ್ತಿಲ್ಲ ಈಗ. ಅವ್ರಿಗೂ ಬಂದ್ಮೇಲೆ ತಿಂಡಿ ಕೊಟ್ಟು ಬಿಡೋನು. ನೋಡಿ ಟೈಮ್ ಎಷ್ಟಾಗದ. ನಾನು ಯಾಕೆ ಈಗ ನೀವು ಇದು ಟೈಮ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ ನನಗೆ ಜಿಮ್ಗೆ ಹೋಗೋದದ. ಮ್ಯಾಮ್ ಫೋನ್ ಮಾಡಿದ್ರು ಬರ್ರಿ ಅಂತ. ಇವತ್ತು ಮೆಸೇಜ್ ನೆನ್ನೆ ಮಾಡಿದ್ರಂತ, ಎಸ್ ಎಮ್ ಎಸ್ ಮಾಡ್ಯಾರ, ನಂಗೆ ಬಂದಿಲ್ಲ ಅದ. ಮತ್ತು ಈಗ ನಾವು ಫೋನ್ ಮಾಡಿದ್ವಿ ಅವರಿಗೆ. ಫೋನ್ ಮಾಡಂತಲೇ ಅವ್ರು ಇದ್ದವ್ರು ನನಗೆ ವಾಪಸ್ ಇವತ್ತು ಬರ್ಬೇಕಂತ ಹೇಳತ್ತಾರ. ಇವತ್ತು ಇಂಟರ್ನ್ಯಾಷನಲ್ ಯೋಗ ಡೇ. ಇವತ್ತು ನಮ್ದು ಅಲ್ಲಿ ಏನೇನು ಮಾಡ್ತಾರೆ ನಮ್ಮ ಮೇಡಮು ಎಲ್ಲರೂ ಎಲ್ಲರಿಗೂ ತೋರಿಸ್ತೀನಿ. ಎಲ್ಲರ ಜೊತೆ ಒಂದು ಶಾರ್ಟ್ಸ್ ಮಾಡ್ಕೋತೀನಿ, ಮತ್ತೆ ಬಿಡ್ತೀನಿ. ಈಗ ಹೋಗೋಣ, ಟೈಮ್ ಆಗೈತಿ. ಸುರೇಖಮ್ಮ ಆಯ್ತು ಬಾ. ಇವತ್ತು ಯೋಗ ಕ್ಲಾಸ್ ಸಲುವಾಗಿ ಯೋಗಾನು ಆತು ಎಲ್ಲ ಆತಂತ ಚಿನ್ನು ಏನ್ರಿ ಸುಟಿ ಸುಟಿ ಅನ್ಕೋತ ಮತ್ತೆ ನನಗೆ ಬಿಟ್ಟು ಬರತ್ತೀರಿ.
ಸುರಿದ ಕೇಳುವಂಗಿಲ್ಲ, ಏಳು ಮಟ್ಟ ಕೆಲಸ ಮಾಡ್ಕೊತ ಇರೋದು.
ಸುರೇಖನ ಕೂತಾಳ ನೋಡ್ರಿ.
ಹಾಂ.
ಸುರೇಖ ಬಾಯ್. ಕ್ಲಾಸ್ ಒಳಗೆ ಇನ್ನೂ ಮ್ಯಾಮ್ ಬಂದಿಲ್ಲ. ಇಲ್ಲಿ ಟೈಮಿಂಗ್ ಇದೆ ನೋಡಿ ನಿಮ್ಗೆ ಜಿಮ್ಮದ. ಇವತ್ತು ತೋರಿಸ್ತಾ ಇದ್ದೀನಿ ನಿಮ್ಗೆ. ಇಷ್ಟು ಗಂಟೆಗೆ ಅಂದರೆ ಇಷ್ಟು ಅವ್ರ ನಂಬರು ಇದೆ. ಟೈಮ್ ಲೆವೆನ್ ತರ್ಟಿ ಆಯಿತು. ಕರೆಕ್ಟ್ ಟೈಮ್ದಾಗ ಬಂದಿದ್ದೀನಿ ಇವತ್ತು. ಮತ್ತೆ ಈಗ ಶುರು ಮಾಡ್ತೀವಿ ಇದೆ. ಮತ್ತು ಯೋಗ ಡೇನು ಸ್ಪೆಷಲ್ ಅದ. ಸ್ಪೆಷಲ್ ದಿನ ಒಳಗೆ ಇವತ್ತು ಮತ್ತು ನಾನು ಜಿಮ್ ಒಳಗಿದ್ದೀನಿ. ಭಾಳ ಖುಷಿ ಆಗ್ತದೆ. ಮತ್ತು ನಿಮಗೆ ಮೊದಲು ಭಾಳ ಧನ್ಯವಾದ ನಂಗೆ. ನಿಮ್ಮೆಲ್ಲರಿಗೂ ಇಂಟರ್ನ್ಯಾಷನಲ್ ಯೋಗ ಡೇದ ಶುಭಾಶಯಗಳು.
Happy International Yoga Day.
ಎಷ್ಟು ಒಳ್ಳೆ ನೋಡಿ, ಎಷ್ಟೊಂದು ಟ್ರೆಡ್ಮಿಲ್ ಮೇಲೆ ಬಂದೇ ಬಿಟ್ಟು ನೋಡಿ ಹೀರೋ. ಏನ್ರಿ ಕಬ್ಬ ನೋಡ್ತೀನಿ. ಹಾ, ಬಂದದಲ್ಲ, ಕಾಣಿಸ್ತಾ ಇದೆ. ಟೊಮೆಟೊ ಆಗ್ತಾ ಇದಾವ. ಆಮೇಲೆ ನಮ್ಗೆ ಬದ್ನಿಕಾಯಿ ರೆಡಿ ಆಗ್ತಾ ಇದಾವ ಪಲ್ಯಗ. ನಮ್ಮ ಊರಿಂದ ಘಟಪ್ರಭಾದಿಂದ ತೊಗೊಂಬಂದಿದ್ದೆ. ಇಲ್ಲೆಲ್ಲ ನೋಡಿ ಬದ್ನಿಕಾಯಿ. ಯಾರ್ಯಾರು ಬದ್ನಿಕಾಯಿ ಇಷ್ಟ ಆಗ್ತದ, ಬದ್ನಿಕಾಯಿ ಪಲ್ಯ ಇಷ್ಟ ಆಗ್ತದ ನಿಮ್ಗೆ? ಪಾರಿಜಾತ ಅಂತೂ ಭಾಳ ಎತ್ತರ ಬಂತು. ಬಿಳಿ ದಾಸವಾಳ ಹೂವಂತೂ ಆಗ್ತಾ ಇದಾವೆ ಈಗ. ಮೊನ್ನೆ ತೊಗೊಂಬಂದು ಹಚ್ಚಿದ್ದಿದ್ದು. ಆಮೇಲೆ ಇದೊಂದು.
ಇರುವೆ ಇರುವೆ ಕಟ್ ಮಾಡಿ ಎಲ್ಲ ಕೂಡ ಮೊಗ್ಗಿ ಕಟ್ ಮಾಡ್ತಾವ ಅಂತೇಳಿ ಔಷಧ ಇರ್ಬೇಕಂತ ತೊಗೊಂಬ ಅಂತ.
ಹ್ಞೂ ಹೌದಾ, ಆಯ್ತಾಯ್ತು.
ಮೊಗ್ಗಿ ಮೊಗ್ಗಿ ಕಟ್ ಆಗಿ ಬೀಳ್ತಾವ.
ಹೌದಾ, ಇರ್ವಿಲಿ ಇಲ್ಲಿ ನೋಡಿ ಎಷ್ಟೊಂದು ದಾಸವಾಳ ಆಗೈತಿ ಇದು.
ಹ್ಞೂ ಹ್ಞೂ
ಹ್ಞೂ, ದಾಸವಾಳ ಮಸ್ತ್ ಆಗ್ಯಾವ, ಕೆಂಪು ಕಲರ್
ಎರಡು.
ನೋಡಿ ಎಷ್ಟು ಚಂದ ಕಾಣಿಸ್ತದೆ ನೋಡಿ. ಇದಕ್ಕೂ ಎಲ್ಲ ಫುಲ್ ಮೊಗ್ಗೆ ಬಿಟ್ಟು ನೋಡಿ ಈಗ ಭರ್ಪೂರ್ ಕಲರ್ ಭಾಳ ಮಸ್ತ್ ಅದ ಇದು ಹೂವಿಂದ. ಇದು ರೋಸ್, ಇದೊಂದು ಬೇರೆ ಟೈಪ್ ರೋಸ್ ಐತಿ. ಬಾಪ್ರಿ, ಇರುವಿ ಎಷ್ಟು ದೊಡ್ಡ ಹೋಲ್ ಮಾಡ್ತಾವ ಹುಳ ಥರ.
ಹ್ಞೂ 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 ಇಲ್ಲ ಒಂದು
ಹೌದಲ್ಲ, ಪಾರ್ ಪಾರೆ ಮಾಡಿದಾವ ನೋಡಿ. ಇದು ನೋಡಿ ನೋಡಿ ಚಿನ್ನು ಮುಸ್ತಿರ್ತಾರೆ ನೋಡಿ ಯಾವಾಗಲೂ.
ಹಚ್ಚಿದ್ದಲ್ಲಿ.
ಹ್ಞೂ, ದಾಸವಾಳ ಅಚಾನಕ ಹೇಳಿಬಿಟ್ರು, ಮತ್ತೆ ಹೋಗಿ ಬಂದೆ. ಏ ಎಂಥ ಮಳೆ ಇತ್ತು, ಈಗ ನೋಡಿದ್ರೆ ಎಷ್ಟು ಕಡಕ್ ಬಿಸಿಲಿದೆ ನೋಡಿ ಹೊರಗಡೆ. ಮತ್ತು ಚಿನ್ನೂ ಕರೆಯಕ್ಕೆ ಬಂದರು. ಬೆಳಿಗ್ಗೆ ಹೊಟ್ಟೆ ತುಂಬ ದೋಸೆ ಅದೆಲ್ಲ ತಿಂದು ಹೋಗಿದ್ದೀನಿ, ಆದರೂ ಮಾಡಿದೆ, ಚೆನ್ನಾಗಿ ಮಾಡಿದೆ. ಚಿನ್ನು ಆ ಥರ ಸ್ವಲ್ಪ ಏನಾದ್ರು ತಿನ್ನು, ನಾನು ತಿಂತೀನಿ. ಅವರು ಎಲ್ಲ ಇವತ್ತೇ ಹೇಳ್ರಾಯ್ದು ಅದು ಇದು ಕೆಲಸ ಇಟ್ಕೊಂಡಾರೆ. ನಾನು ಸ್ನಾನ ಮಾಡ್ಕೋತೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನಿದ್ದೆನೇ ಆಗಿಲ್ಲ ನಿನ್ನೆ ಸರಿಯಾಗಿ. ಇವತ್ತು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹುಡುಗರು ಬರ್ತಾರೆ, ಮತ್ತು ಸ್ವಲ್ಪ ಕೆಲಸ ಅದಾವ ಹೇಳ್ತೀನಿ ನಿಮ್ಗೆ ಆಮೇಲೆ. ಆಯ್ತು ನೋಡಿ, ಸ್ನಾನ ಮಾಡ್ಕೊಂಡು ಇಷ್ಟ ಎರಡೂವರೆ ಆಗಲಿ ಬಂತು. ಈಗ ನಾವಿಬ್ಬರು ರಾಜ ಊಟ ಮಾಡೋಣ. ಚಿನ್ನು ನೋಡಿ ಎಷ್ಟು ಬೇಗ ಮೂರು ಗಂಟೆ ಗಂಟೆಗೆ ಬರ್ತಾಳ.
ಹ್ಞೂ.
ಅಷ್ಟೊತ್ತಂಗ ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ. ವಿಡಿಯೋ ಎಡಿಟಿಂಗ್ಗಳು ಮಾಡುವುದಾವ, ನಿದ್ದೆ ಬರ್ತಾ ಇದೆ. ಇಬ್ಬರು ರಾಜಾರಾಣಿ ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀವಿ. ಎಷ್ಟು ಬೇಗ ಸಿಕ್ಸ್ ಆಯ್ತು ನೋಡಿ, ಎಷ್ಟು ಬೇಗ ಟೈಮ್ ಹೋಗ್ತದೆ ಗೊತ್ತಾಗಲ್ಲ. ನೋಡೋ ನೋಡೋ ಮಟ ಸಿಕ್ಸ್ ಆಗ್ತದೆ, ಸೆವೆನ್ ಆಗ್ತದೆ, ಮತ್ತು ಹೊತ್ತು ಮುನುಗ್ತದೆ, ಮತ್ತೆಲ್ಲ ಹಕ್ಕಿಗಳೆಲ್ಲ ಅದು ಗೂಡುಗಳು ಸೇರ್ತಾವ ಎಲ್ಲ ಮನೆ ಒಳಗೆ. ನಾವು ಎಲ್ಲ ನಮ್ಮ ನಮ್ಮ ಕೆಲಸ ಮಾಡ್ಕೊಂಡು ಮತ್ತೆ ಬೆಳಕಾಗ್ತದೆ. ಇದೇ ಜೀವನನ ನೋಡಿದ್ರೆ ಹೆಂಗೆ ದಿನಗಳು ಉರುಳಿ ಉರುಳ್ತಾ ಇದಾವೆ, ಹೆಂಗೆ ದಿನಗಳು ಹೋಗ್ತಾ ಇದಾವೆ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ ಹೇಳ್ತೀವಿ, ಮತ್ತು ಪಟ್ ಪಟ್ ಸಾಯಂಕಾಲ ಆಗ್ತದೆ, ಮತ್ತು ಸಾಯಂಕಾಲ ಆದ್ಮೇಲೆ ಮತ್ತೆ ಮರುದಿವ್ಸ ಆಗ್ತದೆ. ಹಿಂಗೆ ಅಲ್ಲ ಜೀವನ.
ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ, ಮಾಡೇನಿಲ್ಲ. ಆರಾಮ್ ನಿದ್ದೆ ಮಾಡ್ದೆ ತುಂಬ ಸ್ವಲ್ಪ ನಿದ್ದೆ ಆಯಿತು. ಹುಡುಗರು ಇನ್ನೂ ಬಂದಿಲ್ಲ. ಆಮೇಲೆ ಚಹಾ ಇದು ಆಮೇಲೆ ಮಾಡ್ಕೊಂಡು ಕುಡಿತೀನಿ. ಮೊದಲೇ ಎಡಿಟಿಂಗ್ ಮುಗಿಸ್ತೀನಿ, ವಿಡಿಯೋಗಳು ಪೆಂಡಿಂಗ್ ಭಾಳಷ್ಟು. ಸಿಕ್ಸ್ ತರ್ಟಿ ಆಗಲಿ ಬಂದ್ರೆ ನಾ ಚಹಾ ಇಟ್ಟಿದ್ದೀನಿ, ಗುಬ್ಬಿ ಬಂದ್ಲು ನೋಡಿ.
ಅನ್ನ ಮತ್ತು ಶ್ರೇಯಸ್
ಆ
ನಾವೆಲ್ಲ ಟೈಮ್ ಮುಗಿದ್ಮೇಲೆ ಹೋಗಿದ್ದು ಅಲ್ಲಿ.
ಹೌದಾ, ತಾಗ್ಲಿಲ್ಲ.
ಅದ್ಕ ಯಾರು ಇರ್ಲಿಲ್ಲ, ಯಾರು ಇರ್ಲಿಲ್ಲ. ಅದ್ಕ ಅನ್ನ ಮತ್ತು ಶ್ರೇಯಸ್ ತಂದ.
ಹೌದಾ, ಹೊರಗಡೆ ಹೋಗ್ಲಿಕ್ಕೆ ತಯಾರಾಗಿದ್ದೀವಿ. ಶಾಂಭವಿ ಬಂದಿದ್ದಾಳೆ, ಅವಳು ಅವಳ್ದು ಅವಳು ಕೆಲಸ ಮಾಡ್ಕೋತಾ ಅಂತ. ಅವಳ್ದೇನೋ ನಾಳೆ ಎಕ್ಸಾಮ್ದೆಲ್ಲ ಮೊನ್ ಅದು ಮಂಡೇ ಐತೆ ಅಂತ ಅದೆಲ್ಲ ಮಾಡ್ಕೋತಾ ಅಂತ ಅವಳು.
ನಾಡಿ.
ಮತ್ತು ಚಿನ್ನೂ ರೆಡಿ ಆಗ್ತಾ ಇದ್ದಾರೆ, ನಾನು ಪಟ್ನ ರೆಡಿ ಆಗ್ತೀನಿ. ಎಲ್ಲಂತ ಬಂದು ನಿಮ್ಗೆ ರೆಡಿಯಾಗಿ ಹೇಳ್ತೀವಿ. ಹೊರಗಡೆ ಹೋಗ್ತಾ ಇದ್ರು ಸಹಿತ ಮತ್ತು ಇಸ್ತ್ರಿ ಮಾಡೋಕೆ ಕೊಡೋದು, ಅಲ್ಟ್ರೇಷನ್ ಕೊಡೋದು ಎಲ್ಲ ಕೆಲಸಗಳು ಇರ್ತಾವ ನಮ್ಮ. ಏನು ಮಾಡೋಕ್ಕಾಗಲ್ಲ. ಚಿನ್ನು ಹೊರಗೆ ಹೋಗಿ ಕಾರ್ ಒಳಗೆ ತೆಗೆದು ನಿಂತಾರೆ. ಶಾಂಭವಿ ಬರ್ರಿ, ಮೊಬೈಲ್ ಹಾಕೋಬ್ರಿ. ಎಲ್ಲಿ ಏನು ಮಾಡ್ತೀರಾ?
ಮತ್ತೆ ಕೆಲಸ ಅದು
ಎಲ್ಲ ಒಂದಾದ್ಮೇಲೆ ಒಂದು ಕೆಲಸ.
ಹಂಗಲ್ಲ, ಇದು ಶನಿವಾರ ರವಿವಾರ ಸ್ವಲ್ಪ ಸುಟಿ ಕೊಟ್ಟಿರ್ತಾರೆ, ರೆಸ್ಟ್ ಮಾಡಿ.
ಹಾಂ, ನಮ್ಮ ಅತ್ತೆಯವರು ಅವರಿಗೆ ಹಾಂ ಅವರಿಗೆ ಕುಚುಕು ಕುಚುಕು ಮಾಡ್ಯಾರಲ್ಲ ನಮ್ಮ ವಿಡಿಯೋ ಒಳಗೆ, ಅದಕ್ಕೆ ಕಣ್ಣಿಂದ ಆಪ್ರೇಷನ್ ಆಗೈತಿ.
ಹಾಂ, ಬಸರಾಬಾಯಿ. ಹಾಂ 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 ಹಾಂ
ಹೋಗಿ ಭೇಟಿಯಾಗಿ ಬರೋನು ಅವ್ರ ಮನೆಗೆ. ಅವ್ರ ಮೊಮ್ಮಗಳ ಕಡೆ ಆದಾರ ಅವ್ರ, ಭೇಟಿಯಾಗಿ ಬರೋನು ಅವ್ರಿಗೆ.
ಹಾಂ ಸರಿ.
ಮತ್ತು ಅಲ್ಲಿ ಇಸ್ತ್ರಿ ಅಂಗಡಿ ಕಡೆ ನಿಲ್ಲಿಸ್ಬೇಕೀಗ, ಮತ್ತು ಅಲ್ಲಿ ಕೊಡ್ಬೇಕು. ಹಂಗೆ ನಿಲ್ಕೋತ ಮಾಡ್ಕೋತ ನಮ್ಮ ಕೆಲಸಗಳು ಮಾಡ್ಕೋತ ಹೋಗ್ತೇವೆ ನೋಡಿ ನಾವು.
ಎರಡು ಡ್ರೈ ಕ್ಲೀನಿಂಗ್
ಇದು ಇಲ್ಲಿ ಅಂಕುಶ್ ಕಡೆ ಇಸ್ತ್ರಿ ಮಾಡಕ, ಹಾಂ, ಡ್ರೈ ಕ್ಲೀನಿಂಗ್ ಮುಂದದ ಅದು ಬ್ಲೌಸ್ ಕೊಡೋದದ.
ಇಲ್ಲೇ ಕೊಡೋದು.
ಇಲ್ಲಿ ನೋಡಿ ನಮ್ಮ ಶಾಪ್ ಇಲ್ಲೇ ಅದ. ಹೇ ಬ್ಲೌಸ್ ಡ್ರೈ ಕ್ಲೀನ್ಸ್ ಹಾಂ आणि हे ಇಸ್ತ್ರಿ.
हां, हे पण ड्रायक्लीन घ्यायचं काय? ठीक आहे.
ಹಾಂ
काय ड्राय क्लिनिंगचं काम काय कुठे झालं?
चाललं मंडे मिळेल तुम्हाला.
ನೋಡಿ, ಬೆಳಗಾವಿ ಮಾರ್ಕೆಟ್ ತಿರ್ಗಾಡಕ್ಕೆ ಚಾಲು ಮಾಡಿದ್ವಿ ನೋಡಿ ನಾವು. ನಾನು ನಿಮ್ಗೆ ಏನು ಹೇಳಿದ್ದೆ ಅವಾಗ, ನಾವು ಎಲ್ಲಿ ಹೊಂಟಿದೀವಿ ಅಂತ ಹೇಳಿದ್ದೇನೆ ನಾನು ನಿಮ್ಗೆ. ಚಿನ್ನು ಸರ್ಪ್ರೈಸ್ ಮಾಡ್ಕೊಂಡು ನನಗೆ ಮಾರ್ಕೆಟ್ ಎಲ್ಲ ತಿರ್ಗಾಡ್ಸತಾರೆ, ಮತ್ತು ಏನು ಕೆಲಸ ತೆಗ್ದಾರ ನೋಡಿ. ಅವ್ರ ಫ್ರಿಜ್ ಅಂಗಡಿ ಕರ್ಕೊಂಬಂದಾರ ಈಗ. ಒಂದು ಸ್ವಲ್ಪ ಫ್ರಿಜ್ ಅದ ನೋಡೋಣ ಅಂತ ಹೇಳಿ ನೋಡೋಣ ಅಲ್ಲಿ ಯಾವ ಯಾವ ರೀತಿ ಫ್ರಿಜ್ ಅದಾವ ನೋಡ್ಕೊಂಡು. ಅದೊಂದು ಕೆಲಸ ಬಾಕಿ ಐತೆ ನಮ್ದು ಫ್ರಿಜ್ಜಿದು. ಹೊಂಟ್ರು ನೋಡಿ, ಎಲ್ಲಿ ಶೋರೂಮ್ ಐತೆ ಅಂತ ಫ್ರಿಜ್ ಅದ ನೋಡ್ಕೊಂಬರಕ್ಕೆ ಹೊಂಟ್ರಿ ಈಗ. ಹಿಂಗೆ ಅವ್ರದ್ದು ಭಾಳಷ್ಟು ಜವಾಬ್ದಾರಿ ಕೆಲಸಗಳು ಭಾಳ ಎಲ್ಲ ಮಾಡ್ಕೊತಿರ್ತಾರೆ. ಒಂದು ಕೆಲಸ ಮಾಡಕ್ಕೆ ಬಂದು ಅಂದ್ರೆ ನನಗೇನು ಹೇಳಲ್ಲ ಏನಿಲ್ಲ, ಕರ್ಕೊಂಬರೋದು ಅಷ್ಟೇ. ಅವ್ರ ಜೊತೆ ಬೆನ್ನು ಹತ್ತೋದು, ಕೆಲಸ ಮಾಡ್ಕೊಳ್ಳೋದು, ಕೆಲಸ ಮಾಡಿ ಆದಮೇಲೆ ಮತ್ತೆ ನಮ್ಮ ಮನೆಗೆ ಹೊರಡೋದು ನೋಡಿ. ಏನು ಮಾಡ್ತಾರೆ, ಎಲ್ಲ ಎಲ್ಲ ಸಸ್ಪೆನ್ಸ್ ಆಗಿ ಇರ್ತಾರೆ. ಹೆಂಡತಿನೂ ಹಂಗೆ ಅವ್ರೆ. ನಾ ಏನು ಯಾವುದೂ ಕೆಲಸ ಮಾಡ್ಬೇಕಾದ್ರೆ ಏನೂ ಹೇಳೋದನೇ ಇಲ್ಲ. ಈಗ ಎಲ್ಲಿ ಬಂದು ಕೂತಿದ್ದೀವಿ ನೋಡಿ ಅಲ್ಲಿ. ಅಪ್ಪು ಅಲ್ಲಿ ದಾರಿ ಕಾಯ್ತಾ ಇದ್ದಾನ. ಒಂದು ಡ್ಯೂಟಿ ಮುಗ್ದೈತಿ ಈಗ, ಈಗ ಅವ್ನು ಕರಿಯಾಕೆ ಹೋಗ್ಬೇಕು. ಅಲ್ಲಿ ಅವ್ರ ಆಂಟಿಗಳಿಗೆ ಅಲ್ಲೇ ಭೇಟಿ ಆಗಕ್ಕೆ ಹೋಗ್ಬೇಕು. ಸುಮ್ಮ ಮನ್ಯಾಗ ದಾರಿ ಕಾಯ್ಕೋತ ಕೂತಾಳ ನಮ್ದು. ಎಷ್ಟು ಬೇಗ ಹಜರ ಅದ್ರಲ್ಲಕ್ಕ
ಹಾಂ
ಕೇಳ್ಕೊಂಬಂದ್ರ.
ಹ್ಞೂ
ಎಲ್ ಜಿ ಅಂತ ಬಂದದ ಕಾಣಿಸ್ತಾ ಇದೆ ನಮ್ಗೆ. ಯಾವ ರೋಡ್ರಿ ಇದು?
ಇದು ತಿಳಕ್ ಚೌಕ್ ಅಂತ ಇದು.
ತಿಳಕ್ ಚೌಕ. ಬಾಪ್ರೇ, ಎಲ್ ಜಿ ಅಂತ ಹೇಳಿ. ನಮ್ಮ ಟಿವಿನೂ ಎಲ್ ಜಿನೇ ಇದೆ ಅಲ್ಲ ಚಿನ್ನು?
ಹಾಂ
ಟಿವಿನೂ ಎಲ್ ಜಿನೇ ಇದೆ ಅಲ್ಲ ನಮ್ದು.
ಹಾಂ.
ಒಳಗಡೆ ಇದೆ ಅಂತ ಶೋರೂಮ್. ನಡೀರಿ ಈಗ ಹೆಂಗಿದೆ ನೋಡಿ ಎಲ್ ಜಿ ಇದು. ಇಲ್ಲಿ ಲೇಡೀಸ್ ಸಿಂಬಾಲ್ ಅದ.
ಹ್ಞೂ.
ಒಳಗಿನ ಸೈಡ್ ಫಸ್ಟ್ ಟೈಮ್ ನಾವು ಇಲ್ಲಿ ಬಂದಿದ್ದೀವಿ, ಯಾವಾಗ ಬಂದಿಲ್ಲ. ಎಷ್ಟೊಂದು ಫ್ರಿಜ್ಗಳು ಅದಾವ ನೋಡಿ ಇಲ್ಲಿ ಎಲ್ ಜಿ ಕಂಪ್ನಿದು. ಎಷ್ಟೊಂದು ವೆರೈಟಿ ವೆರೈಟಿ ಅದಾವ.
ಫ್ರೀಸರ್ ಬೇಕಂದ್ರೆ ಕನ್ವರ್ಟ್ ಮಾಡಬಹುದು, ಬೇಕಂದ್ರೆ ರೆಗ್ಯುಲರ್ ಐಸ್ ಟೈಪ್ ಯೂಸ್ ಮಾಡ್ಬೋದು. Heating plus cooking, convection means all in one, heating, cooking, baking, roasting ಎಲ್ಲ ಮಾಡ್ಬೋದು. ಇದು litre capacity wise twenty one litres, twenty eight litres, thirty two litres.
Photo.
Maroon के बाद में मरून वाला लेंगे तो ट्वेंटी सिक्स थ्री थ्री.
ಇದು ಮಾಡೆಲ್ ಇಷ್ಟ ಆಯ್ತು ನಮಗೆ. ನೋಡೋಣ ಈಗ ಏನಂತಾರೆ ಮನೆಯೊಳಗೆ. ಈ ಥರ ಎಲ್ಲ ಇಲ್ಲೆಲ್ಲ ಇಲ್ಲೆಲ್ಲ ಸ್ಪೇಸ್ ಭಾಳ ಅದ ನೋಡಿ ಇಲ್ಲಿ, ಇಲ್ಲೆಲ್ಲ ಇಡಾಕ. ಇದಂತೂ ಚೆನ್ನಾಗಿ ಅನ್ಸದ. ಖರೆ ಸೈಜ್ ನೋಡ್ಬೇಕಲ್ಲ ನಮ್ದು ಎಷ್ಟು ಸೈಜ್ ಇದೆ ಅಡುಗೆ ಮನೆ ಒಳಗೆ. ನೋಡ್ಕೊಂಬಂದ್ರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆಯ್ತಲ್ಲ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋನ ಮುಂದೆ ನಾನು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ ನೋಡಿ.